ಎಲ್ರಿಗೂ ನಮಸ್ಕಾರ. Welcome to Radhika K three Vlogs. ನಾನಿವತ್ತು ಸೂಪರ್ ಆಗಿರುವಂಥ ಒಂದು sambar, ವೈಟ್ ಬೀನ್ಸ್ sambar ಮಾಡ್ತಾಯಿದ್ದೀನಿ. ಇದು ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ರಾತ್ರಿಯೇ ಇದನ್ನು ವೈಟ್ ಡ್ರೈ ವೈಟ್ ಬೀನ್ಸನ್ನು ನೆನೆಸಿಟ್ಕೊಂಡಿದ್ದೆ. ಇದನ್ನು ಬೆಳಗ್ಗೆ ಈಗ ನೋಡಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ. ಕುಕ್ಕರಲ್ಲಿ ಹಾಕಿ ಅದಕ್ಕೆ ನೀರು ಹಾಕಿ ಒಂದು ನಾಲ್ಕೈದು ವಿಸಲ್ವರೆಗೆ, ಅಂದರೆ ಅದು ಬೇಯೋವರೆಗೆ ಅದನ್ನು ಅದನ್ನು ಸೀಟಿ ತೆಗೆದು ಬೇಯಿಸ್ಕೊಳ್ಳಿ. ಈಗ ಒಂದು ಪಾತ್ರದಲ್ಲಿ ಸ್ವಲ್ಪ ನೀರನ್ನು ಬಿಸಿ ಮಾಡಿ ನಾನೊಂದು ಎರಡು ಮೀಡಿಯಮ್ ಸೈಜ್ ಪೊಟೆಟೊನ ತೊಗೊಂಡು ವಾಶ್ ಮಾಡಿ ಅದನ್ನು ಕ್ಯೂಬ್ಸ್ ಮಾಡಿ ಹೀಗೆ ಬೇಯಿಸಲಿಕ್ಕೆ ಹಾಕ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದಕ್ಕೊಂದು ಐದಾರು ಡ್ರಮ್ ಸ್ಟಿಕ್ಕನ್ನು ನಾನು ತೊಗೊಂಡು ಅದರ ಮೇಲಿನ ಸಿಪ್ಪೆಯನ್ನು ತೆಗೆದು ಒಂದು ಮೂರು ಇಂಚಷ್ಟು ಉದ್ದ ಹೀಗೆ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಪೊಟೆಟೊ ಜೊತೆ ಹಾಕಿ ಬೇಯಿಸ್ತಾ ಇದ್ದೀನಿ. ಮತ್ತು ಉಪ್ಪು ಹಾಕಿ ಅದಕ್ಕೆ ಬೇಯಲಿಕ್ಕೆ ಎಷ್ಟು ಬೇಗ ಅದು ಅದಕ್ಕೆ ಪೊಟೆಟೊಕ್ಕೆ ಮತ್ತು ಡ್ರಮ್ ಸ್ಟಿಕ್ಕಿಗೆ ಆಗುವಷ್ಟು ಉಪ್ಪನ್ನು ಹಾಕಿ ಈಗ ಒಂದು ಪ್ಯಾನಲ್ಲಿ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಎಣ್ಣೆ ತೊಗೊಂಡು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಹಾಕಿ ಸ್ವಲ್ಪ ಅದು ಹುರಿದ ಮೇಲೆ ಒಂದು ಟೀ ಸ್ಪೂನಷ್ಟು ಸಾಸಿವೆ ಕಾಳನ್ನು ಹಾಕಿ ಅದನ್ನು ಸ್ವಲ್ಪ ಹುರಿತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ಗ್ಯಾಸ್ ಸ್ಲೋ ಫ್ಲೇಮಲ್ಲಿ ಇಡಿ ಯಾವಾಗಲೂ ಮಸಾಲೆ ಎಲ್ಲ ರೋಸ್ಟ್ ಮಾಡುವಾಗ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಚನ್ನದಾಲನ್ನು ಹಾಕಿ ಅದನ್ನು ಕೂಡ ರೋಸ್ಟ್ ಮಾಡಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದು ತುಂಬ ಡಿಫ್ರೆಂಟ್ Sambar, ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಟ್ರೈ ಮಾಡಿ ನೋಡಿ. ಯಾವಾಗಲೂ ನಾವು ಬೇಳೆ ಒಟ್ಟಿಗೆ ಮಾಡೋದಲ್ವಾ. ಇದಕ್ಕೆ ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಬೀಜನ ಹಾಕಿ ಅದನ್ನು ಕೂಡ ಸ್ವಲ್ಪ ಹೀಗೆ ಆರಾಮ ಬರೋವರೆಗೆ ರೋಸ್ಟ್ ಮಾಡ್ಕೊಳ್ಬೇಕು ನೋಡಿ ಹೀಗೆ. ಮತ್ತು ಇದು ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಈ ಧಾನ್ಯಗಳೆಲ್ಲ ತುಂಬ ಒಳ್ಳೆಯದಲ್ವ, ಸ್ಪೆಷಲಿ ವೆಜಿಟೇರಿಯನ್ಸ್ಗೆ ಬೇರೆ ಪ್ರೋಟೀನ್ ಸೋರ್ಸು ಸ್ವಲ್ಪ ಕಡಿಮೆ ಅಲ್ವಾ. ಹಾಗೆ ನಾವು ಧಾನ್ಯಗಳನ್ನು ದಿನನಿತ್ಯದ ಆಹಾರದಲ್ಲಿ ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ನಮಗೆ ಬೇಕಾದಷ್ಟು ಪ್ರೋಟೀನ್ ಸಿಗುತ್ತೆ. ಹಾಗಾಗಿ ಧಾನ್ಯನ ಹೆಚ್ಚಾಗಿ ಯೂಸ್ ಮಾಡಿ. ಮತ್ತು ಈಗ ಇದಕ್ಕೆ ಇದು ರೋಸ್ಟ್ ಆದಮೇಲೆ ಒಂದು ಎಂಟು ಹತ್ತು ಒಣಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಆ ಒಣಮೆಣ್ಸಿನ್ಕಾಯಿನ ಹಾಕಿ ಅದನ್ನು ಸ್ವಲ್ಪ ರೋಸ್ಟ್ ಮಾಡಿ. ಅದರಲ್ಲೇ ಬೇಗ ಬೇಯುತ್ತೆ, ಆಲ್ರೆಡಿ ತವ ಇದು ಬಿಸಿಯಾಗಿರುತ್ತಲ್ವ, ಹಾಗಾಗಿ ಈಗ ಇದನ್ನು ಸ್ವಲ್ಪ ರೋಸ್ಟ್ ಮಾಡಿದ ಮೇಲೆ ಇದಕ್ಕೆ ಈಗ ಒಂದು ಕೈ ಮುಷ್ಟಿಯಷ್ಟು, ಒಂದು ಹ್ಯಾಂಡ್ಫುಲ್ಲಷ್ಟು ಕರಿಬೇವನ್ನು ವಾಶ್ ಮಾಡಿ ಅದನ್ನು ಹಾಕಿ ಅದನ್ನು ಸಹ ಸ್ವಲ್ಪ ರೋಸ್ಟ್ ಮಾಡಿ. ಈಗ ನೀವು ಬೇ ಗ್ಯಾಸ್ ಬಂದ್ ಮಾಡ್ಬೋದು ಬೇಕಾದರೆ, ಯಾಕಂದರೆ ತವ ಬಿಸಿ ಇರುತ್ತಲ್ಲ ಅಷ್ಟೇ ಸಾಕಾಗುತ್ತೆ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಹಿಂಗಿನ ಪೌಡ್ರನ್ನ ಹಾಕಿ, ನಾನು ನೀವೆಲ್ಲಾದರೂ ಲಂಪ್ ಯೂಸ್ ಮಾಡೋದಾದರೆ ಒಂದು ಸಣ್ಣ ಕಡಲೆಕಾಳು ಗಾತ್ರಷ್ಟು ಹಾಕಿ. ನಾನಿಲ್ಲಿ ಪೌಡ್ರ್ ಯೂಸ್ ಮಾಡೋದ್ರಿಂದ ಒಂದು ಟೀ ಸ್ಪೂನಷ್ಟು ಇದು ಹಿಂಗಿನ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನೋಡಿ ಈಗ ಘಮ ಅಂತ ಎಷ್ಟು ಚಂದ ಪರಿಮಳ, ಮಸಾಲ ಗ್ರೈಂಡ್ ಮಾಡಲಿಕ್ಕೆ ರೋಸ್ಟ್ ಮಾಡಿದ್ದು ರೆಡಿ ಆಯಿತು. ಘಮ ಅಂತ ಪರಿಮಳ ಬರ್ತಾಯಿದೆ. ಇದು ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿ, ಬಿಸಿರುವಾಗ ಮಿಕ್ಸಿಗೆ ಹಾಕಬೇಡಿ. ಇದನ್ನು ಹೀಗೆ ತಣ್ಣ ಮಾ ತಣ್ಣಗಾಕಿ ಹೀಗೆ ಬಿಟ್ಬಿಡಿ, ಹುರಿದು ಇಟ್ಬಿಡಿ ಮಸಾಲೆನ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸಣ್ಣ ಒಂದು ಸಣ್ಣ ಲಿಂಬೆಹಣ್ಣು ಗಾತ್ರಷ್ಟು ಹುಣಸೆ ಹಣ್ಣನ್ನು ತೊಗೊಂಡು ನಾನು ಅದನ್ನು ಮಿಕ್ಸಿಯಲ್ಲಿ ಹಾಕಿ ಮಸಾಲೆ ಗ್ರೈಂಡ್ ಮಾಡಿ ನಾನು ವೆಜಿಟೇಬಲ್ ಒಟ್ಟಿಗೆ ಬೇಯಿಸಿದ ವೈಟ್ ಬೀನ್ಸನ್ನು ಹಾಕಿದ್ದೀನಿ. ನೋಡಿ, ಈಗ ಒಂದೆರಡು ಟೊಮೆಟೊನ ತೊಗೊಂಡು ಅದನ್ನು ಹೀಗೆ ಗ್ರೈಂಡ್ ಮಾಡಿಕೊಂಡು ಪ್ಯೂರಿ ಅಂತಾರೆ, ಹೀಗೆ ಗ್ರೈಂಡ್ ಮಾಡ್ಕೊಂಡು ಬಿಡಿ. ಈಗ ನಾನು ಬೇಯಿಸಿದ್ದ ತರಕಾರಿ ಜೊತೆ ವೈಟ್ ಬೀನ್ಸನ್ನು ಬೇಯಿಸಿದ್ದು ಹಾಕಿದ್ದೀನಿ. ಮಸಾಲೆ ಮತ್ತು ಇದಕ್ಕೆ ನಾನು ಗ್ರೈಂಡ್ ಮಾಡಿದ್ದು ಮಸಾಲೆನೂ ಹಾಕಿ ಟೊಮೆಟೊನು ಟೊಮೆಟೊ ಪ್ಯೂರಿನೂ ಮಾಡಿದ್ದೆಲ್ಲ ಅದು ಹಾಕಿದ್ದೀನಿ. ಈಗ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಅರ್ಶಿನದ ಪುಡಿಯನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೀವು ಉಪ್ಪು ಹಾಕಿದ್ದು ಮೊದಲು ತರಕಾರಿಗೆ ಮಾತ್ರ ಅಲ್ವಾ, ಈಗ ಇದಕ್ಕೆಲ್ಲ ಬೇಕಲ್ವ, ಸೊ ಅದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತು ಮಿಕ್ಸಿ ತೊಳೆದು ನೀರನ್ನು ಹಾಕಿ ಮತ್ತು ಚೆಕ್ ಮಾಡಿ ಕನ್ಸಿಸ್ಟೆನ್ಸಿ. ಒಂದು ವೇಳೆ ದಪ್ಪ ಇದ್ದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ತಿಕ್ ಬೇಕು ಅಷ್ಟು ಮಾಡ್ಕೊಂಡು ನೋಡಿ. ತುಂಬ ಏನು ಚೆಂದ ಕಾಣ್ತಾ ಉಂಟಲ್ವ ಅದು, ಕಲರ್ಫುಲ್, ಅದ್ರ ಮಧ್ಯೆ ವೈಟ್ ಬೀನ್ಸು ರಿಯಲಿ ತುಂಬ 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 ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ಖಂಡಿತ ಒಮ್ಮೆ ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ಸಲ್ಲಿ ಬರೀರಿ ನಿಮಗೆಲ್ಲ ಹೇಗಾಯಿತು ಅಂತ. ಒಂದು ಒಂದು ಐದಾರು ನಿಮಿಷದವರೆಗೆ ಅದನ್ನು ಚೆನ್ನಾಗಿ ಬಾಯ್ಲ್ ಆಗಲಿಕ್ಕೆ ಬಿಡಿ. ಮತ್ತು ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಒಂದು ವೇಳೆ ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ಏನು ಪರವಾಗಿಲ್ಲ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಹೀಗೆ ಚೆನ್ನಾಗಿ ಬಾಯ್ ಗ್ಯಾಸ್ ಬಂದ್ ಮಾಡಿಬಿಡಿ. ಸೊ ನೋಡಿ, ಅರೋಮೆಟಿಕ್ ಪರಿಮಳ ಭರಿತ ತುಂಬ ಟೇಸ್ಟಿಯಾದ white beans sambar is ready to serve. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನು ಕ ಮಾಡಿ ನೋಡಿ, ಬಿಸಿ ಬಿಸಿ ಅನ್ನದ ಜೊತೆಗೆ ತುಂಬ.